ಇಲ್ಲಿ ಮರೆಸ್ಕೊಳ್ಳಿ. ನಾನು ನಿಮಗೆ ಸವಾಲನ್ನ
ಕೆಜಿಎಫ್ ನಗರದ ಸಾರ್ವಜನಿಕ ಆಸ್ಪತ್ರೆಯ ಮುಂಭಾಗದಲ್ಲಿ ಸೇವ್ ಕೆಜಿಎಫ್ ಸಮಿತಿ, ಆರ್ಕೆ ಫೌಂಡೇಶನ್ ಹಾಗೂ ವಿವಿಧ ಪ್ರಗತಿಪರ ಸಂಘಟನೆಗಳ ವತಿಯಿಂದ ನೂರಾರು ಕಾರ್ಯಕರ್ತರೊಂದಿಗೆ ಪ್ರತಿಭಟನೆ ನಡೆಸಿ ಮಾತನಾಡಿದರು. ಕೆಜಿಎಫ್ ಸಾರ್ವಜನಿಕ ಆಸ್ಪತ್ರೆ ಸೇರಿದಂತೆ ತಾಲೂಕಿನ ಎಲ್ಲ ಆರೋಗ್ಯ ಕೇಂದ್ರಗಳಲ್ಲೂ ಭ್ರಷ್ಟಾಚಾರ ತುಂಬಿ ತುಳುಕ್ತಿದೆ. ರೋಗಿಯ ಪ್ರವೇಶಕ್ಕೆ, ಪರಿಶೀಲನೆಗೆ, ಔಷಧಿಗಳಿಗೆ ಹಾಗೂ ಹೆರಿಗೆಗೆ ಇಂತಿಷ್ಟು ಎಂದು ಪ್ಯಾಕೇಜ್ ಮಾಡಿಕೊಂಡು ಬಡ ಜನರ ಬಳಿ ಹಣವನ್ನು ವಸೂಲಿ ಮಾಡುತ್ತಿದ್ದಾರೆ. ಇಂತಹ ಭ್ರಷ್ಟ ವೈದ್ಯರ ವಿರುದ್ಧ ತಕ್ಷಣ ಶಿಸ್ತು ಕ್ರಮ ಜರುಗಿಸಿ ವಜಾಗೊಳಿಸಬೇಕು ಅಂತ ಒತ್ತಾಯಿಸಿದರು. ಕೆಜಿಎಫ್ ಕ್ಷೇತ್ರದ ಶಾಸಕರಾದ ರೂಪಾ ಅವರು ಮೊದಲು ಈ ಕಡೆ ಗಮನ ಹರಿಸಬೇಕು. ಬಡವರಿಗೆ ಸರಿಯಾದ ಚಿಕಿತ್ಸೆ ನೀಡಬೇಕು. ಬಡವರು ಆಸ್ಪತ್ರೆಗೆ ಬಂದರೆ ಪ್ರಾಥಮಿಕ ಚಿಕಿತ್ಸೆಯನ್ನು ಸಹ ನೀಡದೆ ಖಾಸಗಿ ಆಸ್ಪತ್ರೆಗೆ ಕಳಿಸುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅನೇಕ ರೋಗಿಗಳಿಗೆ ಚಿಕಿತ್ಸೆ ನೀಡದೆ ಕೋಲಾರ ಹಾಗೂ ಬೆಂಗಳೂರಿಗೆ ಕಳಿಸುತ್ತಿದ್ದಾರೆ. ಇದೆಲ್ಲ ನಿಮ್ಮ ಕಣ್ಣಿಗೆ ಕಾಣಿಸಲ್ವ ರೂಪಕ್ಕ ಅಂತ ಶಾಸಕಿ ರೂಪಕಲಾ ಶಶಿಧರ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ಸಂವಿಧಾನದಲ್ಲಿ ಇವತ್ತು ನಮ್ಮ ಕೆಜಿಎಫ್ನ ನಗರ ಭಾಗದಲ್ಲಿರ್ಬೋದು ಅಥವಾ ಗ್ರಾಮೀಣ ಭಾಗದಲ್ಲಿರ್ಬೋದು, ಇಲ್ಲಿ ಕಟ್ಟಿರ್ತಕ್ಕಂಥ ಚಟ್ಟಗಳನ್ನ ನಿಲ್ಲಿಸಬೇಕು ಅಂತ ಹೇಳಿ ಬಂದಿರ್ತಾರೆ. ರೂಪಕ ಎದುರಕ್ಕ, ರೂಪಕ, ರೂಪಕ, ರೂಪಕ ಅಕ್ಕ, ನಿನ್ನ ಮನೆಯಲ್ಲಿ ಸಾವಾದ್ರೆ ಅಥವಾ ನನ್ನ ಮನೆಯಲ್ಲಿ ಸಾವಾದ್ರೆ ನಾವು ಪಡ್ತಕ್ಕಂಥ ದುಃಖ, ನಾವು ಪಡ್ತಕ್ಕಂಥ ನೋವು ನಿಮಗೂ ಗೊತ್ತು, ನನಗೂ ಗೊತ್ತು. ಈ ದುಃಖವನ್ನು ಗೊತ್ತಿದ್ರು ಸಹ ನೀವು ಯಾಕೆ ಗಾಢವಾದ ನಿದ್ರೆಯಲ್ಲಿದ್ದಾರೆ ಅಂತೇಳಿ ಮೋಹನ್ ಕೃಷ್ಣ ಒಬ್ಬನೇ ಪ್ರಶ್ನೆ ಮಾಡ್ತಾ ಇಲ್ಲ, ಕರೆಕ್ಟಾ? ಯಾರು ಪ್ರಶ್ನೆ ಮಾಡ್ತಾ ಇರೋದು? ಯಾರು ಪ್ರಶ್ನೆ ಮಾಡ್ತಾ ಇರೋದು? ಆದ್ರಿಂದ ರೂಪಕ ಗೋವಿಂದೇಗೌಡರು ಎಲ್ಲಿದ್ರು ಗೊತ್ತಿಲ್ಲ, ನಾವು ಓಟ್ ಹಾಕಿರೋ ನಿಮ್ಗೆ ರೂಪಕ. ಇವತ್ತೇನಾದ್ರೂ ಮಾತಾಡಿದ್ರೆ ಕೇಸ್ ಹಾಕ್ತೀನಿ ಅಂತ ಭಯ ಇರ್ತೀರಾ? ಇರೋವರೆಗೂ, ನಾನಿರೋವರೆಗೂ ಹುಟ್ಟತಾನೆ ಬಡವರಾಗುಟ್ಟಿರೋ ರೂಪಕ, ನೀವು ಗೋಲ್ಡನ್ ಸ್ಪೂನಲ್ಲಿ ಹುಟ್ಟಿದ ರೂಪಕ. ನಾವು ಹುಟ್ಟುತ್ತಾ ಮುದ್ದೆ ತಿಂದು, ನಮ್ ಕೆಲವಲ್ಲಿ ಗೊಡ್ಡ ಖಾರ ಅಂತಾರೆ, ಗೊಡ್ಡ ಖಾರ ತಿಂದು ಬದುಕಿರೋ ರೂಪಕ ನಾವು. ನಿಮ್ ಜೈಲಿಗೆ ಹಾಕಿದ್ರು ನಮ್ಮ ಹೋರಾಟ ನಿಲ್ಲಲ್ಲ. ಯಾಕಂದ್ರೆ ನಮ್ ದೇವರು ಅಂಬೇಡ್ಕರ್ ರೂಪಕ, ನಮ್ ದೇವರು ಅಂಬೇಡ್ಕರ್ ರೂಪಕ. ನಿನಗ್ ದೇವರು ಯಾರೇ ಇರ್ಬೋದು, ಅಂಬೇಡ್ಕರ್ ಅವ್ರು ಕೊಟ್ಟಿರ್ತಕ್ಕಂಥ ಕಾನೂನಲ್ಲಿ ಒಬ್ಬ ಜ್ಯೋತಿ ಬಸುವರ್ನ, ಒಬ್ಬ ಮೋಹನ್ ಕೃಷ್ಣನ, ಅಲ್ಲಿರೋ ಯುವಕರನ್ನ ನೀನು ಮುಟ್ಟು ನೋಡು, ಗೊತ್ತಾಗುತ್ತೆ ರೂಪಕ ನಿನ್ಗೆ. ರೂಪಕ, ನಿನ್ನ ಕಾರ್ಯಕ್ರಮಕ್ಕೆ 300 ರೂಪಾಯಿ ಕೊಟ್ಟು ಕರೆಸಿದ್ರೆ ಈ ಕೆಜಿಎಫ್ ಜನರ ಪ್ರಾಣವನ್ನ ಉಳಿಸೋ ಕಾರ್ಯಕ್ಕೆ ನನ್ನ ಯುವ ಮತ್ತು ರಕ್ತವನ್ನ ಕೊಟ್ಟು ಬಂದಿದ್ದಾರೆ ರೂಪಕ ಇಲ್ಲಿ. ನಾನು ಕೇಳೋದಿಷ್ಟೇ ರೂಪಕ.
ಇನ್ನು ಕೆಜಿಎಫ್ ಸಾರ್ವಜನಿಕ ಆಸ್ಪತ್ರೆಯಲ್ಲಿನ ಭ್ರಷ್ಟ ವೈದ್ಯರ ವಿರುದ್ಧ ಕ್ರಮ ಜರುಗಿಸಿ ಬಡವರಿಗೆ ಚಿಕಿತ್ಸೆಯನ್ನು ನೀಡಲು ಅಗತ್ಯ ವ್ಯವಸ್ಥೆಯನ್ನು ಕಲ್ಪಿಸಲು ಡಿಸೆಂಬರ್ 16ರವರೆಗೂ ಗಡುವು ನೀಡುತ್ತೇವೆ. ಯಾವುದೇ ಕ್ರಮ ಕೈಗೊಳ್ಳದೇ ಇದ್ದರೆ ಕೆಜಿಎಫ್ ತಾಲೂಕನ್ನು ಬಂದ್ ಮಾಡೋದಾಗಿ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಕೋಲಾರ ಆರೋಗ್ಯ ಇಲಾಖೆಯ ಶಾಲಿನಿ ಸ್ಥಳಕ್ಕೆ ಭೇಟಿ ನೀಡಿ ಪ್ರತಿಭಟನಾಕಾರರಿಂದ ಮನವಿ ಸ್ವೀಕರಿಸಿ ಸಂಬಂಧಪಟ್ಟ ತಪ್ಪಿತಸ್ಥರ ಸಂಬಂಧಪಟ್ಟ ತಪ್ಪಿತಸ್ಥರ ವಿರುದ್ಧ ಕ್ರಮ ಜರುಗಿಸುವುದಾಗಿ ಭರವಸೆಯನ್ನು ಕೊಟ್ಟಿದ್ದಾರೆ. ಈ ಪ್ರತಿಭಟನೆಯಲ್ಲಿ ಸೇವ್ ಕೆಜಿಎಫ್ ಸಮಿತಿಯ ಜ್ಯೋತಿ ಬಾಸು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಪೆದ್ದಣ್ಣ, ಗ್ರಾಮ ಪಂಚಾಯತ್ ಸದಸ್ಯರಾದ ಸುರೇಶ್ ಬಾಬು ರೆಡ್ಡಿ, ಸುಬ್ರಹ್ಮಣಿ, ಸುರೇಶ್, ಕೃಷ್ಣಪ್ಪ, ಅಭಿಲಾಷ್ ರೆಡ್ಡಿ, ಗಂಗಿರೆಡ್ಡಿ, ಸುಧಾಕರ್ ರೆಡ್ಡಿ, ಪ್ರವೀಣ್ ಕೃಷ್ಣಪ್ಪ, ಶ್ರೀನಾಥ್, ಅರುಣ್, ತೇಜು, ವಿಜಿ ಸೇರಿದಂತೆ ನಗರ ಹಾಗೂ ಗ್ರಾಮಾಂತರ ಭಾಗದ ನೂರಾರು ಕಾರ್ಯಕರ್ತರು ಕೂಡ ಪಾಲ್ಗೊಂಡು. ಇನ್ನು ದೇವರು ಆ ಕುಟುಂಬಕ್ಕೆ ದುಃಖವನ್ನು ಭರಿಸುವ ಶಕ್ತಿಯನ್ನು ಕೊಡೋದ್ರ ಜೊತೆಗೆ ಸರ್ಕಾರದಿಂದ 10 ಲಕ್ಷ ಪರಿಹಾರವನ್ನು ಕಲ್ಪಿಸಬೇಕು ಅಂತ ಕೂಡ ಒತ್ತಾಯಿಸಿದ್ರು. ಅಲ್ಲದೆ ಇತ್ತೀಚೆಗೆ ಈ ಒಂದು ಘಟನೆ ನಡೆದಿದ್ದು, ಗುಟ್ಟಹಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯರಾದ ನಾಗವೇಣಿ, ನರ್ಸ್ ಹಾಗೂ ಆಶಾ ಕಾರ್ಯಕರ್ತೆಯನ್ನ ಹುದ್ದೆಯಿಂದ ಅವರನ್ನ ವಜಾಗೊಳಿಸಿ ಮಗುವಿನ ಸಾವಿಗೆ ನ್ಯಾಯ ಒದಗಿಸಬೇಕು ಅಂತ ಆಗ್ರಹಿಸಿದ್ರು.
ನನ್ನ ಕಣ್ಣೆದುರಿಗೆ 2 ವಾರದಿಂದ 3 ವಾರದ ಒಳಗಡೆ ನನ್ನ ಕಣ್ಣೆದುರಿಗೆ.